Throat infection ಅಂದ್ರೆ ಪೇಷಂಟ್ ಯಾವ ರೀತಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಪೇಷಂಟ್ ಯೂಶಲಿ Throat Infection ಅಂತ ಕೆಲವೊಬ್ರು ಎಲ್ಲ ಇವಾಗ ಹೆಂಗಂದ್ರೆ ಗೂಗಲ್ ಅನ್ನು ನೋಡ್ಬಿಟ್ಟು ಅವ್ರಿಗೆ ಏನಾಗಿದೆ ಅಂತ ಹೇಳಲ್ಲ, they just directly come direct ಬಂದು ನಂಗೆ Throat Infection ಆಗಿದೆ ಅಂತ ಹೇಳ್ತಾರೆ. ಆಕ್ಚುಲಿ ಕೆಲವು ಎಷ್ಟೊಂದ್ ಸರ್ತಿ ನೋಡಿದಾಗ Throat Infection ಇರಲ್ಲ, ಅದು ಬೇರೆ ಏನೋ ಪ್ರಾಬ್ಲಮ್ ಇರುತ್ತೆ. ಸೊ ಯೂಶಲಿ Throat Infection ಆದ್ರೆ ನೋವು ಜಾಸ್ತಿ ಇರುತ್ತೆ, ಗಂಟ್ಲು ನೋವು, ನುಂಗಕ್ ಆಗಲ್ಲ. ಇವನ್ ಕೆಲವೊಬ್ರಿಗೆ ನೀರ್ ಕೂಡ ಆಗ್ಲಿ ಊಟ ಕೂಡ ಆಗ್ಲಿ ನುಂಗ್ಬೇಕಾದ್ರೆ ತುಂಬಾ ಪೇನ್ ಇರುತ್ತೆ. ಆಮೇಲೆ ಕೆಲವೊಬ್ರಿಗೆ ಎಷ್ಟ್ ಜಾಸ್ತಿ ಇರುತ್ತೆ ಅಂದ್ರೆ ಆ ನುಂಗ್ಬೇಕಾದ್ರೆ ಇವನ್ ಅವ್ರಿಗೆ ಕಿವಿ ನೋವು ಕೂಡ ಇರುತ್ತೆ. So most commonly throat infection ಇದ್ದಾಗ ನೋವು ನೋವು is a common presentation. ಗೆ Throat Infection ಆದಾಗ ನೋವು ಆಗಿ ಬಂದ್ರೆ ಅದನ್ನ Throat Infection ಇದೆ ಅಂತ ಅರ್ಥ. ಟೈಪ್ಸ್ ಅಂತ ಹೇಳಿದಾಗ ನಾವು ಡಿಪೆಂಡ್ಸ್ ಅಪಾನ್ ಯಾವ ಪಾರ್ಟ್ ಎಫೆಕ್ಟ್ ಆಗಿದೆ ಅಂತ ಆ ರೀತಿ ಇರುತ್ತೆ. ಲೈಕ್ ಲಿಪ್ಸ್ ಇರ್ಬೋದು, ತುಟಿ, ನಾಲ್ಗೆ, ಟಂಗ್ ಇರ್ಬೋದು, ಅಥವಾ ಟಾನ್ಸಿಲ್ ಶೀತದ ಗಡ್ಡೆ ಅಂತ ಹೇಳ್ತೀವಿ, ಅದು ಮೋಸ್ಟ್ ಕಾಮನ್ ಆಕ್ಚುಲಿ, ಅದು ಇರ್ಬೋದು, ಅಥವಾ ಹಲ್ಲು ಗಮ್ಸ್ ಅದನ್ನು ಇರ್ಬೋದು, ಅಥವಾ ಫಾರಿಂಕ್ಸ್ ನಾವು ಟಾನ್ಸಿಲ್ ಹಿಂದ್ಗಡೆ ನುಂಗೋ ಜಾಗ ಇರುತ್ತಲ್ಲ ಅದನ್ನು ಇರ್ಬೋದು. So depends upon which part is affected, ಅದಕ್ಕೆ ಅದರಂತಾನೆ ಹೆಸರಿದೆ, ಆಮೇಲೆ ಅದಕ್ಕೆ ಅದರಂತಾನೆ ಟ್ರೀಟ್ಮೆಂಟ್ ಇರೋದು. ಥ್ರೋಟ್ ಇನ್ಫೆಕ್ಷನ್ಗೆ ಕಾರಣ most commonly actually cold items, ಆಯ್ತಾ? Cold items, anything anything cold water ಇರ್ಬೋದು, cold ಡ್ರಿಂಕ್ಸ್ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು. ಸೊ ಅದರಿಂದ ಏನಾಗುತ್ತೆ, ಯಾಕೆ ಅಂತ ಹೇಳ್ತೀನಿ. ನಮ್ಗೆ ಥ್ರೋಟ್, ನಮ್ ನಾಲ್ಗೆ ಹಿಂದ್ಗಡೆ ಆ ನಾಲ್ಗೆ ನಾಲ್ಗೆದು ಎರಡು ಭಾಗ ಇರುತ್ತೆ, ಮುಂದೆ ಮತ್ತೆ ಹಿಂದ್ಗಡೆ, ಆಂಟೀರಿಯರ್ ಮತ್ತೆ ಪೋಸ್ಟೀರಿಯರ್ ಅಂತ ಹೇಳ್ತೀವಿ. Anterior two two third, posterior one third ಅಂತ ಕರೀತೀವಿ. Posterior one part one third part ಅಲ್ಲಿ ಆ ಹೆಂಗ್ ಶೀತದ ಗಡ್ಡೆ ಟಾನ್ಸಿಲ್ ಅಂತ ಕರಿತೀವಿ, ಆ ತರ ಲಿಂಗ್ವಲ್ ಟಾನ್ಸಿಲ್ ಅಂತ ಇರುತ್ತೆ. ಆಮೇಲೆ ಅದ್ರ ಜೊತೆ ನಮ್ದು ಟಾನ್ಸಿಲ್ಸ್ ಇರುತ್ತೆ, ಶೀತದ ಗಡ್ಡೆ. ಆಮೇಲೆ ಅದ್ರ ಹಿಂದ್ಗಡೆ ಫಾರಿಂಕ್ಸ್ ಪಾರ್ಟ್ ಅಲ್ಲಿ ಅಲ್ಲೂ ಕೂಡ ಲಿಂಫ್ ನೋಡ್ಸ್ ಅಂತ ಹೇಳ್ತೀವಿ, ಅದನ್ನೆಲ್ಲ ಇರುತ್ತೆ. ಇದನ್ನೆಲ್ಲದಕ್ಕೆ ನಾವು ಒಂದು ಕಾಮನ್ ಮೆಡಿಕಲ್ ಟರ್ಮ್ ಇದೆ, ವಾಲ್ಡೇಯರ್ಸ್ ರಿಂಗ್ ಅಂತ ಕರೆಯೋದು. ಸೊ ಇದ್ರ ಕೆಲಸ ಏನಿದೆ, ಅದಕ್ಕೆ ವಾಲ್ಡೇಯರ್ಸ್ ರಿಂಗ್ ಬೇಕು ಅಂದ್ರೆ ಇದನ್ನ ನಮ್ಗೆ ಪ್ರೊಟೆಕ್ಷನ್ ಕೊಡುತ್ತೆ. ಎನಿಥಿಂಗ್ ನಾವು ಊಟ ಮಾಡ್ಬೇಕಾದ್ರೆ, ಉಸಿರಾಡ್ಬೇಕಾದ್ರೆ, ನೀರ್ ಕುಡಿಬೇಕಾದ್ರೆ, ಏನೇ ವೈರಸ್ ಬ್ಯಾಕ್ಟೀರಿಯಾ ಹೋದಾಗ ಅದನ್ನ ಸಾಯಿಸೋದು, ಅದನ್ನ ಒಳಗಡೆ ಎಂಟ್ರಿ ಆಗ್ಲಾರ್ದಂಗೆ ಬಿಡೋದು ನೋಡ್ಕೊಳ್ಳೋದು ಈ ವಾಲ್ಡೇಯರ್ಸ್ ರಿಂಗ್ ಕೆಲಸ. It call is a watchman, watchman of our oral cavity, oral oropharynx ಅಂತ ಕರೆಯೋದು ನಾವು. ಸೊ ಯಾವಾಗ್ಲೇ ಈ ತರ cold ಐಟಮ್ಸ್ ತಿಂದಾಗ ಅದಕ್ಕೆ ಕೆಲಸ ಜಾಸ್ತಿ ಆಗುತ್ತೆ. ಸೊ ಅವಾಗ ಜಾಸ್ತಿ ಆದಾಗ it will not tolerate, then it presents an infection. So that so most common reason for one one of the most common reason is cold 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 items. It may be cold cold ನೀರಾಗಿರ್ಬೋದು, ತಣ್ಣೀರಾಗಿರ್ಬೋದು, cold fridge ಇಂದ ಎನಿಥಿಂಗ್, cold ಐಸ್ ಕ್ರೀಮ್ ಆಗಿರ್ಬೋದು ಇದು. ಆಮೇಲೆ second reason for this thing is, one of the reason is environment change. Winter season ಆಗ್ಲಿ, ರೇನಿ ಸೀಸನ್ ಆಗ್ಲಿ, ಶೀತ ಗಡ್ಡೆ ಇದ್ದಾಗ ಅವ್ರಿಗೆ ಆ ಟೈಮಲ್ಲೇ ಜಾಸ್ತಿ ರಿಪೀಟೆಡ್ಲಿ ಆಗೋದು. Because any cold, it may be ಊಟ ಅಂದ್ರೆ ನಾವು ಓರಲ್ಲಿ ತಗೋತಾ ಇರೋದು ಅದನ್ನು cold ಇರ್ಬೋದು ಅಥವಾ ನಮ್ದು ಎನ್ವೈರ್ಮೆಂಟ್ ಸುತ್ತ ಕ್ಲೈಮೇಟ್ cold ಆಗಿ cold ಆಗಿರ್ಬೋದು. ಸೊ ಇವು ಎರಡು ಆ ಟೈಮಲ್ಲಿ ಏನಾಗುತ್ತೆ, cold ಎನ್ವೈರ್ಮೆಂಟ್ ಇರೋ ಟೈಮಲ್ಲಿ most common viral fever is most common. ಅವಾಗ ಅದು ಎಂಟ್ರಿ ಕೊಡೋದು ಒಂದು ನೇಸಲ್ ಮೂಗಿಂದ, ಒಂದು ಬಾಯಿಯಿಂದ. ಸೊ ಆ ಟೈಮಲ್ಲಿ ಥ್ರೋಟ್ ಅಲ್ಲಿ ಎಂಟ್ರಿ ಕೊಟ್ಟಾಗ ಅವಾಗ Throat Infection ಆಗೋ ಚಾನ್ಸಸ್ ಜಾಸ್ತಿ. ಸೊ cold ಎನ್ವೈರ್ಮೆಂಟ್ ಆಗ್ಲಿ, cold ಐಟಮ್ಸ್ ಆಗ್ಲಿ, ಆಮೇಲೆ it may be viral ಆಗಿರ್ಬೋದು, ಬ್ಯಾಕ್ಟೀರಿಯಲ್ ಆಗಿರ್ಬೋದು. ಆಮೇಲೆ ಇನ್ನೂ ಒಂದು ಏನಂದ್ರೆ ಆ ಇವನ್ ಲೈಕ್ ಸ್ಮೋಕಿಂಗ್ ಆಗ್ಲಿ, ಆಮೇಲೆ ಟೊಬ್ಯಾಕೊ ಚೀವಿಂಗ್, ತಂಬಾಕು ಎಲೆ ಅಡಿಕೆ ತಿನ್ನೋದ್ರಿಂದ ಇಂಜುರಿ, ಒಳಗಡೆ ಇಂಜುರಿ ಗೊತ್ತಿರ್ಲಾರ್ದೆ ಇಂಜುರಿ ಆಗೋ ಚಾನ್ಸಸ್ ಜಾಸ್ತಿ. ಅವಾಗ ಇಂಜುರಿ ಆದಾಗ ಅವಾಗ ಸೆಕೆಂಡ್ ಪಾರ್ಟ್ ಇಂಜುರಿ ಆದಾಗ next part it will go to an infection. So ಈ ತರ ಇಷ್ಟೊಂದು ಕಾರಣಗಳು ಇದಾವೆ. Throat Infection ಆದಾಗ ಮೋಸ್ಟ್ ಕಾಮನ್ ಸಿಂಪ್ಟಮ್ ಬಂದ್ಬಿಟ್ಟು ಪೇನ್ ಇರುತ್ತೆ, ಗಂಟ್ಲು ನೋವು ಅಂತ ಹೇಳಿ ಬರೋದು ಪೇಷಂಟ್. ಆಮೇಲೆ ಎರಡನೇದ್ ಬಂದ್ಬಿಟ್ಟು ನುಂಗಕ್ ಆಗ್ತಾ ಇಲ್ಲ, ನುಂಗ್ಬೇಕಾದ್ರೆ ನೀರ್ ಕುಡಿಬೇಕಾದ್ರೂ ತುಂಬಾ ನೋವು ಇದೆ. ಆಮೇಲೆ ತುಂಬಾ ಜಾಸ್ತಿ ಇದ್ದಾಗ ಇವನ್ ನೀರ್ ಕುಡಿಬೇಕಾಗ್ಲಿ ಅಥವಾ ಇವನ್ ಏಂಜಲ್ ನುಂಗ್ಬೇಕಾದ್ರೆ, ಆ ಸ್ಪುಟಮ್ ನುಂಗ್ಬೇಕಾದ್ರೆ ಅವಾಗ್ಲೂ ಕಿವಿ ನೋವು ಬರುತ್ತೆ ತುಂಬಾ ಜಾಸ್ತಿ ಇನ್ಫೆಕ್ಷನ್ ಇದ್ದಾಗ. ಸೊ ಮೋಸ್ಟ್ ಕಾಮನ್ಲಿ ಬರೋದು ಪೇಷಂಟ್ ಒಂದು ನೋವು, ಗಂಟಲು ನೋವು. ಎರಡನೇದು ನುಂಗಕ್ ಆಗ್ತಾ ಇಲ್ಲ, ನುಂಗ್ಬೇಕಾದ್ರೆ ಕಷ್ಟ ಆಗ್ತದೆ, ನುಂಗ್ಬೇಕಾದ್ರೆ ನೋವು ಆಗ್ತಾ ಇದೆ. ಒಂದ್ ವೇಳೆ ಹಲ್ಲಿನ ಥ್ರೋಟ್ ಅಲ್ಲಿ ಇವನ್ ಟೀತು ಬರುತ್ತೆ, ಸೊ ಹಲ್ಲು ಇನ್ಫೆಕ್ಷನ್ ಅವಾಗಿಂದ, ಸೊ ಅವಾಗ ಹಲ್ಲು ನೋವು ಅಂತಾನು ಪ್ರೆಸೆಂಟ್ ಮಾಡಬಹುದು. ಹ್ಮ್ ಆಮೇಲೆ ನಾಲ್ಕನೇದು ತುಂಬಾ ಜಾಸ್ತಿ ಇದ್ದಾಗ ನೋವು ಇದ್ದಾಗ ಇವನ್ ಕಿವಿ ನೋವು ಕೂಡ ಬರ್ಬೋದು throat infection. So patient usually ಏನ್ ಮಾಡ್ತಾರೆ, ಆ Throat Infection ಆದಾಗ ಗಂಟಲ್ ನೋವುಕ್ಕಿಂತ ಕಿವಿ ನೋವು ಜಾಸ್ತಿ ಇರುತ್ತೆ. ಸೊ ಅವ್ರು ಬಂದ ಅವ್ರು ನಮ್ಮ ಹತ್ರ ಡಾಕ್ಟರ್ ಹತ್ರ ಬರೋದು ಕಿವಿ ನೋವು ಅಂತ ಬಂದ್ ಬಂದಿರ್ತಾರೆ. ಬಟ್ ನೋಡಿದಾಗ ಅದು actually it will be because ಕಿವಿಯಲ್ಲಿ ಏನು ಇರಲ್ಲ, ಕಿವಿ ಪ್ರಾಬ್ಲಮ್ ಇಲ್ಲ, ಅದು ಗಂಟ್ಲು ನೋವು ಇರುತ್ತೆ. ಯಾಕಂದ್ರೆ ಕಿವಿ ಏನಿದೆ ಎರಡಕ್ಕೆ ಒಂದೇ ನರ್ವ್ ನರ ಇರೋದ್ರಿಂದ ಗಂಟಲು ನೋವು ಇದ್ದಾಗ ನಮ್ಗೆ ನುಂಗ್ಬೇಕಾದ್ರೆ ಕಿವಿ ನೋವು ಬರುತ್ತೆ ಇನ್ಫೆಕ್ಷನ್ ಆದಾಗ. ಸೊ ಇಷ್ಟೆಲ್ಲ ಸಿಂಪ್ಟಮ್ಸ್ ಇದಾಗ Throat Infection ಆದಾಗ ಫಸ್ಟ್ ಮೋಸ್ಟ್ ಕಾಮನ್ ಏನ್ ಹೇಳೋದು ನಾವು ಅಂದ್ರೆ, ಆ ಕುಡಿಯೋ ನೀರು ಸ್ವಲ್ಪ ಬಿಸಿಯಾಗಿದ್ರೆ ಒಳ್ಳೇದು, it's good for ಆ ಟೈಮ್ ಅಲ್ಲಿ ಇಟ್ಸ್ ತುಂಬಾ ಒಳ್ಳೇದು ಅಂತ ಹೇಳ್ತೀವಿ. ಅವಾಗ ತುಂಬಾ ರಿಲೀಫ್ ಸಿಗುತ್ತೆ, ಸೂತನಿಂಗ್ ಎಫೆಕ್ಟ್ ಇರುತ್ತೆ. ಆಮೇಲೆ ಆ ಆದಷ್ಟು ಆಯಿಲಿ ಐಟಮ್ಸ್ ಆಗ್ಲಿ, cold ಐಟಮ್ಸ್ ಆಗ್ಲಿ, ಖಾರ ಆಗ್ಲಿ ಜಾಸ್ತಿ ಅದನ್ನ ಅವಾಯ್ಡ್ ಮಾಡಕ್ ಹೇಳ್ತೀವಿ. ಆ ಇದು home remedies. But best is ತುಂಬಾ ಜಾಸ್ತಿ ಆದಾಗ ಒಂದ್ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡೋದು ಒಳ್ಳೇದು. ಅದು ಒಂದ್ because ಅದು ನೋಡ್ಕೊಂಡ್ಬಿಟ್ಟು ತುಂಬಾ ಜಾಸ್ತಿ ಇದ್ದಾಗ ಆದಷ್ಟು ಬೇಗ ಆಂಟಿಬಯೋಟಿಕ್ ಸ್ಟಾರ್ಟ್ ಮಾಡೋದು ಒಳ್ಳೇದು. ಯಾಕಂದ್ರೆ ಕೆಲವೊಬ್ರು ಶೀತದ ಗಡ್ಡೆ, ಟಾನ್ಸಿಲ್ ಇನ್ಫೆಕ್ಷನ್ ಆತರ ಆದಾಗ ತುಂಬಾ ಜಾಸ್ತಿ ಆದಾಗ ಬಂದ್ ಬಂದಿರ್ತಾರೆ. ಅವಾಗ ಆಕ್ಚುಲಿ ಟಾನ್ಸಿಲ್ ಇನ್ಫೆಕ್ಷನ್ ನಾವು ಗ್ರೇಡಿಂಗ್ ಮಾಡ್ತೀವಿ ಡಿಪೆಂಡಿಂಗ್ ಅಪಾನ್ the size, ಎಷ್ಟು ದಪ್ಪ ಆಗಿದೆ ಅಂತ. ಆತರ grade one, grade two, grade three, grade four ಅಂತ ಹೇಳ್ತೀವಿ. ತುಂಬಾ ಜಾಸ್ತಿ ಆದಾಗ ಗ್ರೇಡ್ ಫೋರ್ ಆದಾಗ ಬಂದಾಗ ಅವಾಗ ಮಾತ್ರೆ ಕೂಡ ಕೆಲಸ ಮಾಡಲ್ಲ. ಆ ಟೈಮಲ್ಲಿ ನಾವ್ ಇಂಜೆಕ್ಷನ್ಸ್ ಹಾಕೊಳ್ಳೇ, I V antibiotics ಹಾಕೊಳ್ಳೇಬೇಕಾಗುತ್ತೆ. ಸೊ ಆದಷ್ಟು ಬೇಗ ಬಂದು ಡಾಕ್ಟರ್ ಕನ್ಸಲ್ಟ್ ಮಾಡಿದ್ರೆ ಒಳ್ಳೇದು. ಆಮೇಲೆ ಮನೆಯಲ್ಲಿ ಮಾಡ್ತಾ ಇದ್ದ ಏನ್ ಮಾಡ್ಬೇಕು ಅಂದ್ರೆ, ಒಂದು ಬಿಸಿನೀರ್ ಕುಡಿಯೋದು, ಎರಡನೇದು ತುಂಬಾ ಜಾಸ್ತಿ ಇದ್ರೆ ಸಾಲ್ಟ್ ವಾಟರ್ ಗಾರ್ಗ್ಲಿಂಗ್ ಅಂತ ಹೇಳ್ತೀವಿ, ಗಾರ್ಗಲ್ ಮಾಡೋದು. ಆಮೇಲೆ ಮೂರನೇದು ಆದಷ್ಟು ಆ cold ಐಟಮ್ಸ್ ನ, ಖಾರನ, ಸ್ಪೈಸಿನ, ಆಮೇಲೆ ಆಯಿಲಿ ಐಟಮ್ಸ್ ನ ಅವಾಯ್ಡ್ ಮಾಡಕ್ ಹೇಳ್ತೀವಿ. Throat infection treatment ಗೆ ಅದೇ ಹೇಳ್ದೆ ನಾನು, ಹೋಮ್ ಮನೆಯಲ್ಲಿ ಏನ್ ಮಾಡ್ಬೇಕು ಅಂತ ಹೇಳ್ದೆ ನಾನು. ಅದೇ ಬಿಸಿನೀರ್ ಕುಡಿಯೋದು, ಆಯಿಲಿ ಐಟಮ್ಸ್ ನ ಅವಾಯ್ಡ್ ಮಾಡೋದು, ಖಾರನ ಅವಾಯ್ಡ್ ಮಾಡೋದು ಅಂತ ಹೇಳಿದ್ದೆ. ಆಮೇಲೆ ಅದು ಬೇಗ ಬಂದು ಪೇಷಂಟ್ ಪೇಷಂಟ್ ಬೇಗ ಬಂದ್ರೆ ಅದು ಮಾತ್ರೆಯಿಂದಾನೇ ಕಮ್ಮಿ ಆಗುತ್ತೆ. ಇಲ್ಲ ತುಂಬಾ ಜಾಸ್ತಿ ಆಗಿದೆ, ಆಮೇಲೆ ಕೆಲವೊಬ್ರಿಗೆ ಏನಾಗುತ್ತೆ, ತುಂಬಾ ಜಾಸ್ತಿ ಇರೋದ್ರಿಂದ Throat Infection ಜಾಸ್ತಿ ಇದ್ದಾಗ ಆ ಗಂಟಲ್ ನೋವು ಜೊತೆ ಇವನ್ ಮಾತಾಡಕ್ ಕೂಡ ನೋವು ಆಗುತ್ತೆ, ವಾಯ್ಸ್ ಕೂಡ ಕೆಲವೊಬ್ರಲ್ಲಿ ಚೇಂಜ್ ಆಗುತ್ತೆ. ಸೊ ಸ್ವಲ್ಪ ಇದ್ದಾಗ ಬಂದಾಗ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಲೈಕ್ Throat Infection ಸ್ಟಾರ್ಟ್ ಆಗಿ ಒನ್ ಆರ್ ಟೂ ಡೇಸ್ ಆದಾಗ ಬಂದಾಗ ಟ್ಯಾಬ್ಲೆಟ್ಸ್ ಅಲ್ಲೇ ಕಮ್ಮಿ ಆಗುತ್ತೆ. ಅಲ್ಲ ತುಂಬಾ ಜಾಸ್ತಿ ಫೈವ್ ಸಿಕ್ಸ್ ಡೇಸ್ ಆದ್ಮೇಲೆ ಟೆನ್ ಡೇಸ್ ಆದ್ಮೇಲೆ ಬಂದಾಗ ಅವಾಗ ನೋಡ್ಕೊಂಡ್ಬಿಟ್ಟು ಸಿವಿಯಾರಿಟಿ ಆಫ್ ಇನ್ಫೆಕ್ಷನ್ ನೋಡ್ಕೊಂಡ್ಬಿಟ್ಟು ಅವಾಗ ಆಂಟಿಬಯೋಟಿಕ್ಸ್ ಅಂತ ಹೇಳ್ತೀವಿ, I V ಅಂದ್ರೆ ನರದಲ್ಲಿ ಇಂಜೆಕ್ಷನ್ ಹಾಕಿ ಕೊಡೋದು, ಆ ತರ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ.